ಸಹದೇವನು ದುಶ್ಯಾಸನನನ್ನು ಎದುರಿಸಿ ಹೋರಾಡಿದರು. ದ್ರೌಪದಿಯ ಮಕ್ಕಳು ಉತ್ತಮವಾಗಿ ಯುದ್ಧ ಮಾಡುತ್ತಿದ್ದರು. ಅಶ್ವತ್ಥಾಮನು ಭೀಮನಿಂದ ಪೆಟ್ಟು ತಿಂದು ಒರಗಲು ಅವನ ಸಾರಥಿಯು ಅವನನ್ನು ರಣರಂಗದಿಂದ ಹೊರಕ್ಕೆ ಕರೆದೊಯ್ಯಬೇಕಾಯಿತು. ಶಲ್ಯನು ಶ್ರುತಕೀರ್ತಿಯನ್ನು, ಸಹದೇವನು ದುಶ್ಯಾಸನನನ್ನು ಸೋಲಿಸಿದನು. ರಾಧೇಯ ನಕುಲರ ದ್ವಂದ್ವ ಯುದ್ಧವು ಮುಂದುವರೆದು ನಕುಲನು ಕೌರವ ಸೈನ್ಯಕ್ಕೆ ಕಾಲ್ಗಿಚ್ಚಿನಂತೆ ಮುನ್ನುಗ್ಗಿದ. ಅವನನ್ನು ತಡೆಯಲು ರಾಧೇಯನು ಅವನ ರಥಕ್ಕೆ ಅಡ್ಡವಾಗಿ ಬಂದು ನಿಂತ. ನಕುಲನು, ದೇವರು ದೊಡ್ಡವನು, ಬಹುದಿನಗಳಿಂದ ನಿನ್ನನ್ನು ನೋಡಬೇಕೆಂದಿದ್ದೆ. ನಾವು ಸೈನ್ಯವನ್ನು ನಾಶ ಮಾಡುತ್ತಿರುವುದು ಈ ಕೇಡಿಗೆಲ್ಲ ಮೂಲನಾದ ನಿನಗಾಗಿಯೇ. ನಿನ್ನನ್ನು ಕೊಂದರೆ ನನ್ನ ಮನಸ್ಸಿನಲ್ಲಿರುವ ಶಲ್ಯವೊಂದನ್ನು ಕಿತ್ತಂತೆ. ಬಾ, ನನ್ನೊಡನೆ ಹೋರಾಡು ಬಾ ಎಂದನು. ರಾಧೇಯನು ನಕ್ಕು, ನೀನೊಬ್ಬ ಯೋಧ, ನಿನ್ನೊಂದಿಗೆ ದ್ವಂದ್ವವು ನನಗಿಷ್ಟವೇ. ನಿನ್ನ ಶೌರ್ಯವನ್ನು ತೋರಿಸಿ ನೀನು ಹೇಳಿದ್ದನ್ನು ಮಾಡಲೆತ್ನಿಸು, ನಾನು ಯುದ್ಧ ಮಾಡುವೆ ಎಂದನು. ಯುದ್ಧ ಮೊದಲಾಯಿತು. ಬಹಳ ಹೊತ್ತು ಯುದ್ಧ ನಡೆಯಿತು. ನಕುಲನನ್ನು ಸೋಲಿಸಿದ ನಂತರ ರಾಧೇಯನು ಸಹದೇವನೊಂದಿಗೆ ಹೋರಾಡಿದನು. ನಕುಲನು ಅಲ್ಲಿಂದ ಹೊರಟು ಹೋಗಲು ಉದ್ಯುಕ್ತನಾದನು. ಬಿಲ್ಲಿನ ತುದಿಯಿಂದ ಅವನನ್ನು ನಿಲ್ಲಿಸಿ ರಾಧೇಯನು, ಅಂತೂ ನೀ ಹೇಳಿದ್ದೆಲ್ಲ ಬೊಗಳೆ ಎಂದಾಯಿತು. ನೀನು ಹೇಳಿದ್ದನ್ನು ಮಾಡಲಿಲ್ಲ. ನಕುಲ, ನಿನಗಿದೊಂದು ಪಾಠವಾಗಿರಲಿ. ನಿನಗಿಂತ ಶೂರರಾದವರೊಡನೆ ಹೋರಾಡಲು ಹೋಗಬೇಡ. ಮೇಲಾದವರೊಡನೆ ಸೋಲಾಗುವುದು ಅವಮಾನವೇನಲ್ಲ. ಮುಂದೊಂದು ದಿನ ನನ್ನೊಡನೆ ನಡೆದ ಈ ದ್ವಂದ್ವವನ್ನು ನೀನು ಸ್ಮರಿಸಿಕೊಳ್ಳುವೆ. ನನ್ನೊಂದಿಗೆ ಹೋರಾಡಿ ಸೋತಿದ್ದಕ್ಕೆ ಹೆಮ್ಮೆ ಪಟ್ಟುಕೋ. ಈಗ ಮನೆಗೆ ಹೋಗು ಮಗು, ಅಥವಾ ಕೃಷ್ಣಾರ್ಜುನರು ಇದ್ದಲ್ಲಿಗೆ ಹೋಗು ಎಂದು ಮತ್ತೊಮ್ಮೆ ನಕ್ಕು ನಕುಲನನ್ನು ಬಿಟ್ಟನು. ಹಾವಿನಂತೆ ನಿಟ್ಟುಸಿರು ಬಿಡುತ್ತಾ ನಕುಲನು ಯುಧಿಷ್ಠಿರನಿದ್ದಲ್ಲಿಗೆ ಹೋದನು. ರಾಧೇಯನ ಕಣ್ಣುಗಳು ನೀರಾಡಿದುದನ್ನು ಕೃಷ್ಣನನ್ನುಳಿದು ಯಾರೂ ನೋಡಿರಲಿಲ್ಲ. ಮನಸ್ಸಿನಲ್ಲಿಯೇ ಕೃಷ್ಣನು, ನಕುಲನು ತನ್ನ ತಮ್ಮನೆಂಬುದನ್ನು ರಾಧೇಯ ಮರೆತಿಲ್ಲ. ಅರ್ಜುನನನ್ನುಳಿದು ಅವನು ಉಳಿದ ಪಾಂಡವರನ್ನು ಕೊಲ್ಲುವುದಿಲ್ಲ. ಆದರೆ ನಕುಲನಿಗೆ ಇಂಥ ಅವಮಾನ? ಯುದ್ಧದಲ್ಲಿ ಇಂಥದ್ದೆಲ್ಲ ಸಹಜವೇ. ಇದನ್ನು ಅವನು ಕಲಿಯಬೇಕು ಎಂದುಕೊಂಡನು. ರಾಧೇಯನ ಕೋಪ ಮೇರೆ ಮೀರಿತ್ತು. ಪ್ರವಾಹದೋಪಾದಿಯಲ್ಲಿ ಬರುತ್ತಿದ್ದ ಅವನ ಬಾಣಗಳನ್ನು ತಡೆಯುವುದು ಹೇಗೆಂದೇ ಪಾಂಡವರಿಗೆ ತಿಳಿಯದಾಯಿತು. ಪ್ರತಿಯೊಂದು ಬಾಣವೂ ಒಬ್ಬೊಬ್ಬನನ್ನು ಕೊಲ್ಲುತ್ತಿರುವುದಾದರೂ ಪಾಂಡವ ಸೈನ್ಯವು ಜ್ವಾಲೆಗೆ ಹೋಗಿ ಬೀಳುವ ಪತಂಗಗಳಂತೆ ಅವನ ಮೇಲೆ ತಿರುಗಿಬಿದ್ದಿತು. ಉರಿಯುವ ಬಿಸಿಲಿನಲ್ಲಿ ಘೋರ ಯುದ್ಧವು ನಡೆಯುತ್ತಿತ್ತು. ಎಷ್ಟೋ ದ್ವಂದ್ವಗಳು ಏರ್ಪಟ್ಟವು. ಶಕುನಿಯು ಸುತಸೋಮನನ್ನು, ಕೃಪನು ಧೃಷ್ಟದ್ಯುಮ್ನನನ್ನು ಎದುರಿಸಿದನು. ಕೃಪನು ದ್ರೋಣನ ಸಾವಿನ ಸೇಡನ್ನು ತೀರಿಸಿಕೊಳ್ಳಲು ಬಯಸುತ್ತಿರುವನೆಂದು ಧೃಷ್ಟದ್ಯುಮ್ನನಿಗೆ ತಿಳಿದಿತ್ತು. ಶಿಖಂಡಿಯು ಕೃತವರ್ಮನೊಂದಿಗೆ ಹೋರಾಡತೊಡಗಿದನು. ಧೃಷ್ಟದ್ಯುಮ್ನ, ಶಿಖಂಡಿ ಇಬ್ಬರೂ ಸೋತು ರಣರಂಗದಿಂದ ಹಿಮ್ಮೆಟ್ಟಬೇಕಾಯಿತು. ಅರ್ಜುನನು ಅದ್ಭುತವಾಗಿ ಯುದ್ಧ ಮಾಡುತ್ತಿದ್ದನು. ಕೌರವ ಸೈನ್ಯವು ಅವನ ಪ್ರತಾಪದ ಎದುರು ಗಾಳಿಯೆದುರಿಗಿನ ಹತ್ತಿಯ ರಾಶಿಯಂತಾಯಿತು. ಅಳಿದುಳಿದ ಸಂಶಪ್ತಕರು ಅವನನ್ನು ಎದುರಿಸಿದರು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.